ಇದರ ಮಕರ ರಾಶಿ ತೆಗೆದುಕೊಳ್ತೇನೆ. ಮಕರ ರಾಶಿ ಅಧಿಪತಿಯಾದಂಥವರು ಶನಿಗ್ರಹ. ನಿಮಗೆ ಸಾಡೆ ಸಾತಲ್ಲಿದ್ದಂಥವರು ಈಗ ಶನಿಗ್ರಹ ಸಾಡೆ ಸಾತ್ನಲ್ಲಿ ಇದ್ದಾರೆ. ಕೇವಲ ಅಲ್ಪ ದಿನಗಳು ಮಾತ್ರ ಇರ್ತಾರೆ, ನಂತರದಲ್ಲಿ ಬಿಡುಗಡೆಯನ್ನು ಸಹ ಅವರು ಹೊಂದುತ್ತಾರೆ. ಈ ಶನಿಗ್ರಹಕ್ಕೆ ದೋಷದಲ್ಲಿರುವಂತಹ ರಾಶಿಗಳನ್ನ ನಾನು ಹೇಳಿಬಿಡ್ತೇನೆ. ಒಂದು ಬುಧಗ್ರಹ ದೋಷದಲ್ಲಿರ್ತಾರೆ, ಮತ್ತೊಂದು ರವಿಗ್ರಹನೇ ದೋಷದಲ್ಲಿರ್ತಾರೆ. ನಿಮಗೆ ತಂದೆ ತಾಯಿಯ ಜೊತೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಗಲಾಟೆ ಆಗುತ್ತೆ, ಗೊಂದಲಗಳು ಸೃಷ್ಟಿಯಾಗುತ್ತೆ. ಅದರಲ್ಲೂ ಸಹ ಅತ್ಯಂತ ತಾಳ್ಮೆಯನ್ನು ಕಳ್ಕೊಳ್ಳುವಂತಹ ರಾಶಿಯವರು ನೀವು. ಸಡನ್ನಾಗಿ ಕೋಪ ಬರುತ್ತೆ, ತಾಳ್ಮೆ ಇಲ್ಲ ನಿಮಗೆ, ಸ್ವಲ್ಪ ಸಮಾಧಾನಕರವಾದಂತಹ ಭಾವನೆಗಳು ನಿಮ್ಮಲ್ಲಿಲ್ಲ. ತುಂಬ ದುಡುಕು ಸ್ವಭಾವ, ದುಡುಕು ಸ್ವಭಾವದಿಂದ ಅವಾಚ್ಯ ಶಬ್ದಗಳನ್ನು ಬೇಗ ನುಡಿತಿರ್ತೀರಿ ನೀವು. ತಂದೆ ತಾಯಿಗಳ ಜೊತೆಯಲ್ಲಿ ನೀವು ವಾಗ್ವಾದಕ್ಕೆ ಹೋಗುವಂಥದ್ದು, ಭೂಮಿ ವಿಚಾರದಲ್ಲಿ ಕಲಹಗಳನ್ನು ಮಾಡಿಕೊಳ್ಳುವಂಥದ್ದು, ಜೊತೆಯಲ್ಲಿ ನಿಮಗೆ ಸಾಡೇಸಾತ್ ಶನಿ ಕಾಟ ಇರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನದಾದಂಥ ಗಮನವನ್ನು ಹರಿಸ್ಕೊಳ್ಬೇಕು. ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಹವಾಗಿಡಗಳನ್ನು ಮಾಡ್ಕೊಂಡು ಬರ್ತಲೇ ಇದ್ದೀರಿ ನೀವು. ಸುಮಾರು ಆಲೆ ಏಳು ವರ್ಷಗಳಿಂದಲೂ ಸಹ ನೀವು ಅಂದುಕೊಂಡಂಥದ್ದನ್ನು ಯಾವುದೂ ಸಹ ಮಾಡಲಿಕ್ಕಾಗ್ತಾ ಇಲ್ಲ. ಏಳು ವರ್ಷಗಳ ಕಾಲ ಆಗಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲವೂ ಸಹ ನೀವು ಸ್ವಲ್ಪ ನಿಮ್ಮ ಸಮಸ್ಯೆಗಳು, ಸಂಕಷ್ಟಗಳು ಇವೆಲ್ಲವೂ ಕಡಿಮೆ ಆಗ್ತಾ ಬರ್ತಾ ಇದೆ. ಅದೇ ರೀತಿಯಲ್ಲಿ ನೀವು ದುಡುಕು ಸ್ವಭಾವ, ಕೋಪವನ್ನು ಕಡಿಮೆ ಮಾಡಿಕೊಂಡಾಗ ನಿಮ್ಮ ವ್ಯವಹಾರಗಳು ಸುಸೂತ್ರವಾಗಿ ನಡಲಿಕ್ಕೆ ಒಂದು ಸುಲಭವಾದಂತಹ ಸನ್ಮಾರ್ಗ ನಿಮಗೆ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ತಂದೆ ತಾಯಿ ಜೊತೆಲಿ ಜಗಳ, ಹಣಕಾಸಿನ ವಿಚಾರದಲ್ಲಿ ಜಗಳ, ಭೂಮಿ ವಿಚಾರದಲ್ಲಿ ಕಲಹಗಳು, ಇದು ಆಗುವಂಥ ಸನ್ನಿವೇಶಗಳು. ಕೋರ್ಟು ಕಚೇರಿಗಳಲ್ಲಿ ಹೋದರೆ ಪೂರ್ಣ ಅಪಜಯಗಳು ನಿಮಗೆ. ಕೋರ್ಟು ಕಚೇರಿಗಳಲ್ಲಿ ಅಪಜಯ, ಸರ್ಕಾರಿ ಕೆಲಸಕ್ಕಾಗಿ ಅತಿಯಾದಂತಹ ಸುತ್ತಾಟ ಅಲೆದಾಟಗಳು ತುಂಬ ಜಾಸ್ತಿ ಆಗುತ್ತೆ. ಇದ್ರ ಬಗ್ಗೆ ಗಮನವನ್ನು ಹರಿಸ್ಬೇಕಾಗ್ತದೆ.
ಸುಮ್ಮ ಸುಮ್ಮನೆ ನೀವು ಯಾವುದೋ ಒಂದು ಯಾರೋ ಒಬ್ಬ ನಮಗೆ ಮಿನಿಸ್ಟ್ರು ಸಿಕ್ಕಿದ್ರು, ಯಾರೋ ಒಂದು ಏನೋ ನಮಗೆ ಮಾಡ್ಕೊಡ್ತೀನಿ ಅಂತಂದ್ರು, ಏನೋ ತಗೊಂಡೋಗಿ ಅಲ್ಲಿ ಹಣವನ್ನು ಕೊಟ್ಟರೆ ಅದು ಭಗವಂತನ ಹುಂಡಿಗೆ ಹಾಕದ ರೀತಿಯಲ್ಲಾಗುತ್ತೆ ಹೊರತು ನಿಮಗೆ ಅಲ್ಲಿ ಏನೂ ಲಾಭ ಸಿಗೋದಿಲ್ಲ. ಆಮೇಲೆ ಇದೇ ಸಂದರ್ಭದಲ್ಲಿ ನೀವು ಯಾವುದೇ ಸಂದರ್ಭಕ್ಕೂ ಸಹ ನೀವು ಕೋರ್ಟು ಕಚೇರಿಗಳ ವ್ಯವಹಾರಕ್ಕೆ ಈ ತಿಂಗಳು ಹೋಗಬೇಡಿ. ಸಣ್ಣ ಪುಟ್ಟ ವಿಚಾರಗಳನ್ನ ಏನಾದರೂ ಸಿಕ್ಕಾಕೊಂಡ್ರೆ ನಿಮಗೆ ಅಲ್ಲಿ ಕಾರಾಗೃಹ ವಾಸವಾಗುವಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಬಹಳ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಮಕರ ರಾಶಿಯವರು. ಹಣಕಾಸಿನ ವ್ಯವಹಾರ ಚೆನ್ನಾಗಿದೆ, ಕುಟುಂಬದಲ್ಲಿ ಎಲ್ಲವೂ ಚೆನ್ನಾಗಿದ್ದರೂ ಸ್ವಾರ್ಥ ಬುದ್ಧಿಗಳು ನಿಮ್ಮನ್ನು ಕಾಡುತ್ತೆ. ಸ್ವಾರ್ಥ ಬುದ್ಧಿ ಜೊತೆಯಲ್ಲಿ ತಂದೆ ತಾಯಿಗಳ ಜೊತೆಯಲ್ಲಿ ವಾಗ್ವಾದ, ಇದನ್ನು ಕಡಿಮೆ ಮಾಡ್ಕೊಳ್ಳಿ. ದೋಷದಲ್ಲಿರುವಂಥ ನಿಮಗೆ ಶನಿಗ್ರಹ ಜೊತೆಯಲ್ಲಿ ರವಿಗ್ರಹ. ಆದ್ದರಿಂದ ನೀವೇನು ಮಾಡಬೇಕು ಅಂತ ಅಂದರೆ ಆದಷ್ಟು ಸಹ ಮಕರ ರಾಶಿಯವರು ಹನುಮಂತನ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹನುಮಂತನ ದೇವಸ್ಥಾನದಲ್ಲಿ ನೀವು ಎಳ್ಬತ್ತಿಯನ್ನು ಹಚ್ಚಬೇಕು. ಶನಿಮಾತ್ಮನ ದೇವಸ್ಥಾನದಲ್ಲಿ ಎಳೆಬತ್ತಿ ಹಚ್ಚಕ್ಕೆ ಹೋಗಬೇಡಿ. ಶನಿಗ್ರಹನೇ ಅಧಿಪತಿ ನಿಮಗೆ, ದೋಷದಲ್ಲಿರುವಂಥವರು ಶನಿಗ್ರಹನೇ. ನೀವು ಯಾರನ್ನು ಆರಾಧನೆ ಮಾಡಬೇಕು ಅಂತಂದರೆ ಹನುಮಂತನ ಧ್ಯಾನವನ್ನು ಮಾಡಬೇಕು. ಹೋಗಬೇಕಾದ್ರೆ ಸ್ವಲ್ಪ ಎಳ್ಬತ್ತಿ ಹಚ್ಚಿ, ಸಾಧ್ಯವಾಗಲಿಲ್ಲ ಅಂತಂದರೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ತುಳಸಿಯಿಂದ ಅರ್ಚನೆಯನ್ನು ಮಾಡಿಸಿ. ತುಳಸಿ ಪತ್ರೆಯಿಂದ ಅರ್ಚನೆ ಮಾಡಿಸಿದಾಗ ನಿಮಗೆ ನಿಮ್ಮ ರಾಶಿಯಲ್ಲಿ ಬಹಳವಾದಂಥ ಅನುಕೂಲತೆಗಳನ್ನು ನೀವು ನೋಡ್ತೀರಿ. ಹನುಮಂತನ ಧ್ಯಾನದಿಂದ ಶನಿ ದೋಷವಾಗುತ್ತೆ, ಶತ್ರು ದೋಷಗಳು ಸಹ ಹೋಗುತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಇದು ಮಕರ ರಾಶಿಯವರದ್ದಾಗಿತ್ತು. ಮತ್ತೆ ಭೇಟಿ ಮಾಡ್ತೇನೆ ಮುಂದಿನ ಮಾಸದಲ್ಲಿ. ನಮಸ್ಕಾರ.